ಶಿಲ್ಪಾ ನಿಶಾಂತ್ ಅವರ ಗುಣಾದ್ಯ ಪ್ರೊಡಕ್ಷನ್ ಬ್ಯಾನರ್ನಲ್ಲಿ ನಿರ್ಮಿಸಲಾದಂತಹ ನಿಶಾಂತ್ ಎನ್ಎನ್ ಅವರು ಪ್ರಸ್ತುತಪಡಿಸಿರುವ ಸಾಂಸ್ಕೃತಿಕ ನೆಲೆಗಟ್ಟಿನ ಮಾರ್ನಮಿ ಕನ್ನಡ ಸಿನಿಮಾ ಫೆಬ್ರವರಿ ಇಪ್ಪತ್ತರಂದು ಬಿಡುಗಡೆಯಾಗಲಿದೆ ಎಂದು ಚಿತ್ರದ ನಿರ್ದೇಶಕ ರಿಷಿತ್ ಶೆಟ್ಟಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಕರಾವಳಿ ಭಾಗದ ಕಥಾಹಂದರವನ್ನ ಹೊಂದಿರುವ ಈ ಸಿನಿಮಾವನ್ನ ಇಲ್ಲಿನ ಸೋಮೇಶ್ವರ, ಮುಲ್ಕಿ, ಹೆಜಮಾಡಿ, ಬೆಂಗ್ರೆ ಪ್ರದೇಶದಲ್ಲಿ ಚಿತ್ರಿಸಲಾಗಿದೆ. ಮಾರ್ನಮಿ ಎಂಬುವಂಥದ್ದು ಮಹಾನವಮಿಯ ಇನ್ನೊಂದು ಹೆಸರು. ಸಿನಿಮಾ ಮಹಾನವಮಿಯ ಕತೆ ಒಳಗೊಂಡಿದ್ರಿಂದ ಈ ಹೆಸರು ಇಟ್ಟಿದ್ದೇವೆ. ಕರಾವಳಿ ಪ್ರದೇಶದ ಬದುಕು, ನಂಬಿಕೆಗಳು ಮತ್ತು ಆಂತರಿಕ ಸಂಘರ್ಷಗಳನ್ನ ವಿಭಿನ್ನ ಶೈಲಿಯಲ್ಲಿ ತೆರೆದಿಡುವ ಪ್ರಯತ್ನ ಮಾಡಿದ್ದೇನೆ ಎಂದು ಹೇಳಿದರು. ಸಿನಿಮಾದ ನಾಯಕ ನಟ ರಿತ್ವಿಕ್ ಮಠಾದ್ ಮಾತನಾಡಿ, ಸಿನಿಮಾದಲ್ಲಿ ಮಂಗಳೂರು ಶೈಲಿಯ ಕನ್ನಡ ಭಾಷೆ ಬಳಸಲಾಗಿದೆ. ಉತ್ತಮವಾದ ಪ್ರೇಮ ಕಥೆಯನ್ನ ಚಿತ್ರ ಒಳಗೊಂಡಿದೆ ಎಂದರು. ನಟ ಸ್ವರಾಜ್ ಶೆಟ್ಟಿ ಮಾತನಾಡಿ, ಮೂರು ತಲೆಮಾರುಗಳ ಹುಲಿವೇಷದ ರಂಗನ್ನ ಸಿನಿಮಾದಲ್ಲಿ ತೋರಿಸಿದ್ದೇವೆ. ಮೂರು ತಲೆಮಾರುಗಳ ಕತೆ ಇದೆ. ಕರಾವಳಿ ಭಾಗದ ಅನೇಕ ಕಲಾವಿದರಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ನಟಿ ಜ್ಯೋತಿಷ್ ಶೆಟ್ಟಿ, ರಿಷಿತ್ ಶೆಟ್ಟಿ ಉಪಸ್ಥಿತರಿದ್ದರು.
ನನಗಿದು ಮೊದಲನೇ ಪ್ರೆಸ್ ಮೀಟ್ ಮಂಗಳೂರು ಭಾಗದಲ್ಲಿ. ಸೊ ತುಂಬ ಪ್ರೆಸ್ ಮೀಟ್ಗಳನ್ನ ಬೆಂಗಳೂರು ಆ ಕಡೆ ಮಾಡಿದ್ವಿ. ಇದು ನನ್ನ ಮೊದಲನೇ ಪ್ರೆಸ್ ಮೀಟ್. ನಿಮ್ಗೆಲ್ರಿಗೂ thank you ಬಂದಿದ್ದಕ್ಕೆ. ಆ, ನಿರ್ದೇಶಕರು ಹೇಳ್ದಂಗೆ ನಾವು ನವೆಂಬರಲ್ಲಿ ಬರಬೇಕಾಗಿತ್ತು. ನಮಗನ್ಸಿದ್ದೇನು ಅಂತಂದ್ರೆ, ನಮ್ಮ ಒಂದು ಒಳ್ಳೆ ಕಂಟೆಂಟ್ನ ನಾವು ಇನ್ನೂ ರೀಚ್ ಮಾಡಿಸಿಲ್ಲ ಪ್ರಮೋಷನ್ ವಿಭಾಗದಲ್ಲಿ. ಸೊ ನೀಟಾಗಿ ರೀಚ್ ಮಾಡಿಸ್ಬಿಟ್ಟು ಸಿನಿಮಾ ರಿಲೀಸ್ ಮಾಡೋ ಅನ್ನೋ ಕಾರಣಕ್ಕೆ ಪುಷ್ ಮಾಡಿ ಇವಾಗ ಫೆಬ್ರವರಿ ಇಪ್ಪತ್ತಕ್ಕೆ ರಿಲೀಸ್ ಮಾಡ್ತಾ ಇದ್ವಿ. ಒಂದು ಒಳ್ಳೆ ಕತೆ, ಮಂಗಳೂರು ಭಾಗದ ಒಂದು ಪ್ರೇಮ ಕತೆ. ಇಲ್ಲಿಯ ತುಂಬಾ ಅದ್ಭುತವಾದ ಕಲಾವಿದರಿದ್ದಾರೆ, ಟೆಕ್ನಿಷಿಯನ್ಸ್ ಇದ್ದಾರೆ. ಒಂದೊಳ್ಳೆ ಸಿನಿಮಾ ಕೊಡಬೇಕು ಈ ಭಾಗದಿಂದ ಅನ್ಕೊಂಡು ನಾವು ಈ ಸಿನಿಮಾ ಮಾಡಿರೋದು.
ಮಂಗಳೂರು ಕನ್ನಡನ ಅಥವಾ ನಾರ್ಮಲ್ ಕನ್ನಡ ಯೂಸ್ ಮಾಡಿದ್ದೀರಾ?
ಇದು ಮಂಗಳೂರು ಕನ್ನಡ, ಇದು ಕಂಪ್ಲೀಟ್ ಆಗಿ ಮಂಗಳೂರು ಕನ್ನಡ.
ಹುಲಿವೇಷ ಕುಣಿತದ ಸಂಸ್ಕೃತಿ ಅಂದ್ರೆ ಯಾವ ಯಾವ ತರ ಅದು? ಅಂದ್ರೆ ಅದು ನಡೆದು ಬಂದ ದಾರಿಯಾ ಹೇಗೆ?
ಸರ್, ಅದು ಏನಕ್ಕೆ ಅದು ಸ್ಟಾರ್ಟ್ ಆಯ್ತು ಅಂದ್ರೆ, ಏನಕ್ಕೋಸ್ಕರ ಹುಲಿವೇಷ ಹಾಕ್ತಾರೆ ಅದೆಲ್ಲವೂ ಡೀಟೇಲ್ ಆಗಿ ತೋರಿಸಿದ್ವಿ ನಾವು. ಕಮರ್ಷಿಯಲ್ ಅಲ್ಲದೆ ಆಕ್ಚುಲ್ ಆಗಿ ಏನಕ್ಕೆ ಅದು ಸ್ಟಾರ್ಟ್ ಆಯ್ತು, ಹೇಗೆ ಅದನ್ನ ಪೂಜೆ ಮಾಡ್ತಾರೆ, ಏನೇನು ಆಗುತ್ತೆ ಅನ್ನೋದನ್ನ ನೀಟಾಗಿ ತೋರಿಸಿದ್ವಿ ಇದರಲ್ಲಿ.
ನಮಸ್ಕಾರ. ಆ, ಮೊದಲಾಗಿ ನೀವು ಬಂದಿದ್ದಕ್ಕೆ ನಿಮ್ಗೆಲ್ರಿಗೂ thanks ಅಂತ ಹೇಳ್ತಾ, ಹುಲಿವೇಷ ಎಲ್ಲಿಂದ ಶುರುವಾಯಿತು ಅಂತಿಲ್ಲ. ಹುಲಿವೇಷ ನಮಗೆ ಇವಾಗ ಒಂದು ಕತೆ ಇದೆಯಲ್ಲ, ಹುಲಿವೇಷ ಹಾಕೋದು ಏನಕ್ಕೆ ಅಂತ ಹೇಳಿದ್ರೆ, ಮಂಗಳಾಂಬಿಕೆ ವೃತ ಬಂದಿದೆ, ಅವ್ರ ಮಗುಗೆ ಹುಷಾರಿರ್ಲಿಲ್ಲ, ಅದಕ್ಕೋಸ್ಕರ ಕಾಲು ಸರಿಯಾಗಬೇಕಾದ್ರೆ ಒಂದು ವೃತ ಕೊಟ್ಟರು, ಅಂದ್ರೆ ಹುಲಿವೇಷ ಹಾಕಿದ್ರೆ ಸರಿಯಾಗುತ್ತೆ ಅಂತ ಹೇಳಿ ಆ ಆ ಕತೆ ಆಧಾರಿತವಾಗಿದೆ ಅಷ್ಟೇ. ಎಲ್ಲಿಂದ ಶುರುವಾಗಿದೆ, ಮುಂಚೆನೆ ಹುಲಿವೇಷ ಇತ್ತು, ಅದು ಅದ್ರ ಜೊತೆ ಈ ಕಥೆಯನ್ನ ಹೆಣ್ಕೊಂಡು ಹೋಗಿದ್ದಾರೆ. ಆದ್ರೆ ಒಂದು ವಿಷಯ ಏನಂತ ಹೇಳಿದ್ರೆ, ಮೂರು ತಲೆಮಾರು ಅಂದ್ರೆ ನಿಮ್ಗೆ ಹಳೆ ಫಸ್ಟ್ ಹುಲಿವೇಷದ ಯಾವ ತರ ರಂಗಿತ್ತು ಅದನ್ನು ತೋರಿಸಿದೀವಿ. ಸೆಂಟ್ರಲ್ ಒಂದು ಟೈಮ್ಗೆ ಬಂದಾಗ ನಿಮ್ಗೆಲ್ಲ ಆ ಟೋಪಿ ಆಗಿರ್ಲಿ, ಇಲ್ಲ ಅವ್ರು ಹಾಕುವಂತ ಒಂದು ಬಣ್ಣ ಆಗಿರ್ಲಿ, ಅದು ಸ್ವಲ್ಪ ಚೇಂಜಸ್ ಇತ್ತಲ್ಲ, ಅದು ತೋರಿಸಿದೀವಿ. ಈಗ ಪ್ರೆಸೆಂಟ್ ಏನು ಹುಲಿವೇಷದ ಯಾವ ಟ್ರೆಂಡ್ ನಡೀತಾ ಇದೆ ಅದನ್ನು ತೋರಿಸಿದೀವಿ.
ಅಂದ್ರೆ ಮೂರು ಜನರೇಷನ್ ಕತೆನ?
ಮೂರು ಜನರೇಷನ್ ತೋರಿಸಿದ್ವಿ.
ಅಂದ್ರೆ ಮೂರು ಜನರೇಷನ್ ಕತೆ ಕತೆ ಮೂರು ಜನರೇಷನ್.
ಕಥೆ ಇದೆ ಇದ್ರಲ್ಲಿ.
ಅದೇ ಆ, ಫೆಬ್ರವರಿ ಇಪ್ಪತ್ತು ತಾರೀಕಿಗೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ ಕ- ಕರಾವಳಿ ಭಾಗದ ಸಿನಿಮಾ. ಕರಾವಳಿ ತುಂಬಾ ಕಲಾವಿದರು ಇದರಲ್ಲಿ ಇದ್ದಾರೆ. ಆ ಇವರು ಅಲ್ಲಿಂದ ಇಲ್ಲಿಗೆ ಬಂದು, ಇವರು ಸಹ ಕರಾವಳಿ ಅವರೇ. ಆ ರಿಷಿತ್ ಮತ್ತೆ ಆ, ಚೈತ್ರ ಅವರೆಲ್ಲ, ಅವರಿಗೆಲ್ಲ ಸ್ವಲ್ಪ, ರಿತ್ವಿಕ್ ಮತ್ತೆ ಚೈತ್ರ ಅವರಿಗೆಲ್ಲ ಹೊಸದು ಇದೆ ಈ ಈ ಜಾಗ. ಬಟ್ ಅದಕ್ಕೆ ನೀಟಾಗಿ ಹೊಂದ್ಕೊಂಡು ಆ ಭಾಷೆಯನ್ನ ಕಲಿತು ಈ ಸಿನಿಮಾವನ್ನ ಮಾಡಿದ್ದಾರೆ. ಆ ರಿತ್ವಿಕ್ ಅವರು ಹುಲಿವೇಷ ಎಲ್ಲ ಕಲಿತು ಇದರಲ್ಲಿ ತುಂಬಾ ಹುಲಿವೇಷ ಕೂಡ ಹಾಕಿದ್ದಾರೆ ಇವರು. ಸೊ ಎಲ್ಲರೂ ತುಂಬಾ ಅಂದ್ರೆ ಆ ಸಿನಿಮಾದಲ್ಲಿ ಎಲ್ಲಾ ಪಾತ್ರಗಳು ತುಂಬಾ ವಿಭಿನ್ನವಾಗಿರುತ್ತೆ. ಆ ನಾರ್ಮಲಿ ನೋಡೋ ತರ ಇರಲ್ಲ. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಸಿನಿಮಾ. ಆ ಶಿವಸೇನ ಅವರ ತುಂಬಾ ಅದ್ಭುತ ಛಾಯಾಗ್ರಹಣ ಇದೆ ಇದಕ್ಕೆ. ಆ, ಪ್ರಸಾದ್ ಇವ್ರು ಯಾರು, ಚರಣ್ ರಾಜ್ ಅವರ ಅದ್ಭುತ ಸಂಗೀತ ಇದೆ. ಈಗಾಗಲೇ ಎರಡು ಸಾಂಗ್ ರಿಲೀಸ್ ಆಗಿದೆ, ಟ್ರೈಲರ್ ಕೂಡ ರಿಲೀಸ್ ಆಗಿದೆ. ಇಪ್ಪತ್ತಾರೀಕು ರಿಲೀಸ್ ಆಗುವಾಗ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಇಷ್ಟು ತನಕ ಎಲ್ಲಾ ಸಿನಿಮಾವನ್ನ ಗೆಲ್ಸ್ಕೊಂಡ್ ಬಂದಿದ್ದಾರೆ, ಅದಕ್ಕೆಲ್ಲ ಕಾರಣ ನೀವು. ನಾವ್ ಯಾವಾಗಲೂ ಪ್ರೆಸ್ ಪ್ರೆಸ್ ಇಲ್ಲಿ ಕುತ್ಕೊಳ್ಳೋವಾಗ ನಮ್ಗೆ ತುಂಬಾ ದೊಡ್ಡ ಧೈರ್ಯ ನಿಮ್ಮನ್ನೆಲ್ಲ ನೋಡಿದಾಗ, ನಿಮ್ಮಿಂದ ಎಲ್ಲ ಆಗುತ್ತೆ ಅಂತ. ಈ ಸಿನಿಮಾನು ನೀವು ಗೆಲ್ಸ್ಕೊಡ್ಬೇಕಂತ ಇಡೀ ತಂಡದ ಪರವಾಗಿ ನಾನು ಕೇಳ್ಕೊತೀನಿ.